ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಂಡಲ ಪೂಜೆ ಮತ್ತು ಮಕರ ಕಾಲ ಉತ್ಸವಕ್ಕೆ ಶಬರಿಮಲೆಯಲ್ಲಿ ಯಾವ ರೀತಿಯ ರೂಲ್ಸ್ಗಳನ್ನು ತರಬಹುದು ಎಂಬ ಚಿಂತೆ ಎಲ್ಲ ಅಯ್ಯಪ್ಪ ಭಕ್ತರ ಮನದಲ್ಲಿ ಓಡಾಡ್ತಾನೆ ಇರುತ್ತೆ. ಯಾಕಂದರೆ ಇನ್ನು ಕೇವಲ ನಲವತ್ತೆಂಟು ದಿನಗಳು ಮಾತ್ರ ಉಳಿದಿದೆ ಮಂಡಲ ಕಾಲ ಪೂಜೆಗೆ, ಸ್ವಾಮಿಯ ಬಾಗಿಲನ್ನು ತೆರೆಯೋದಕ್ಕೆ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಶಬರಿಮಲೆ ಸನ್ನಿಧಾನ YouTube ಚಾನಲ್ ತಂಡದ ವತಿಯಿಂದ ಸ್ವಾಮಿಯೇ ಶರಣಮಯ್ಯಪ್ಪ. ಮೊದಲಿಗೆ ಶಬರಿಮಲೆ ಮತ್ತು ಮಾಲಿಗೆಪುರಂ ಆಲಯಕ್ಕೆ ಹೊಸ ಮೇಲ್ಶಾಂತಿಗಳ ಪಟ್ಟಿ ಆಯ್ಕೆ ಮಾಡಲು ಟಿ ಡಿ ಪಿ ಅಧಿಕಾರಿಗಳು ಮತ್ತು ಶಬರಿಮಲೆಯ ತಂತ್ರಿಗಳ ಸಮಿತಿಯ ಸಂದರ್ಶನವನ್ನು ಯಶಸ್ವಿಯಾಗಿ ಈಗಾಗಲೇ ಪೂರ್ಣಗೊಳಿಸಿದ್ದಾರೆ. ತಿರುವನಂತಪುರದಲ್ಲಿ ನಡೆದ ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಪಟ್ಟಿಯನ್ನು ಸಿದ್ಧಪಡಿಸಲಾಗಿದೆ. ಸೊ ಅಕ್ಟೋಬರ್ ತಿಂಗಳು ನಡೆಯುವ ಮಾಸ ಪೂಜೆಯ ಮೊದಲನೇ ದಿನ ಅಂದರೆ ಹದಿನೆಂಟನೇ ತಾರೀಕು ಸನ್ನಿಧಾನದಲ್ಲಿ ಚೀಟಿಯ ಮೂಲಕ ಮೇಲ್ಶಾಂತಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ನಂತರ ಅಫಿಷಿಯಲ್ ಆಗಿ ಅದನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ. ಸ್ವಾಮಿಯ ಶರಣಮಯ್ಯಪ್ಪ. ಸೊ ಪ್ರತಿ ವರ್ಷ ನಡೆಯೋ ಹಾಗೆಯೇ ಈ ವರ್ಷ ಕೂಡ ಅಕ್ಟೋಬರ್ ತಿಂಗಳಲ್ಲಿ ಹೊಸ ಮೇಲ್ಶಾಂತಿಗಳನ್ನು ಆಯ್ಕೆ ಮಾಡ್ತಾರೆ. ಇದಕ್ಕಾಗಿ ಈಗಾಗಲೇ ಆ ಪಟ್ಟಿನ ಮೇಲ್ಶಾಂತಿಗಳನ್ನು ಪಟ್ಟಿನ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದನ್ನು ನಾವು ಮುಂದಿನ ವೀಡಿಯೋದಲ್ಲಿ ಅಥವಾ ನಮ್ಮ ಫೇಸ್ಬುಕ್ಕಲ್ಲಿ ನಾವು ತಿಳಿಸ್ತೀವಿ. ಸೊ ಅದರಲ್ಲಿ ಇಬ್ಬರನ್ನ ಆಯ್ಕೆ ಮಾಡ್ತಾರೆ. ಒಬ್ಬರು ಶಬರಿಮಲೆ ಮೇಲ್ಶಾಂತಿಯಾಗಿ, ಇನ್ನೊಬ್ಬರನ್ನ ಮಾಳಿಗೆಪುರಂ ಮೇಲ್ಶಾಂತಿಯಾಗಿ. ಇವರು ಯಾವಾಗಿಂದ ಶಬರಿಮಲೆ ಸನ್ನಿಧಾನದಲ್ಲಿ ಪೂಜೆ ಆರಂಭ ಮಾಡ್ತಾರೆ ಅಂದರೆ ಕಾರ್ತಿಕ ಮಾಸ ಒಂದನೇ ತಾರೀಕು, ಅಂದರೆ ನವೆಂಬರ್ ಹದಿನೇಳನೇ ತಾರೀಕಿಂದ ಇವರು ಪೂಜೆ ಆರಂಭ ಮಾಡ್ತಾರೆ. ಸೊ ಎರಡನೇದಕ್ಕೆ ಹೋಗೋಣ ಸ್ವಾಮಿ, ಎರಡನೇ ವಿಷಯಕ್ಕೆ ಹೋಗೋಣ. ಶಬರಿಮಲೆಯಲ್ಲಿ ಮುಂದಿನ ತಿಂಗಳು ಏನು ವಿಶೇಷ ಇರುತ್ತೆ? ಸೊ ಅಂದರೆ ಅಕ್ಟೋಬರ್ ತಿಂಗಳು ಹದಿನೇಳನೇ ತಾರೀಕು ಸಂಜೆ ಐದು ಗಂಟೆಗೆ ಸ್ವಾಮಿಯ ಬಾಗಿಲನ್ನ ತೆರೀತಾರೆ. ಸೊ ಅವತ್ತಿನ ದಿನ ಯಾವುದೇ ರೀತಿ ಪೂಜೆಗಳಿರಲ್ಲ. ಸೊ ಹದಿನೆಂಟನೇ ತಾರೀಕು ನಾ ಹೇಳಿದ್ನಲ್ಲ, ಹೊಸ ಮೇಲ್ಶಾಂತಿಗಳನ್ನ ಆಯ್ಕೆ ನಡೆಯುತ್ತೆ. ಸೊ ಅವತ್ತು ಕೂಡ ಪೂಜೆ ಇರುತ್ತೆ. ಬೆಳಗ್ಗೆ ಸ್ವಾಮಿಯ ಬಾಗಿಲನ್ನ ತೆರೆದ ಮೇಲೆ ಗಣಪತಿ ಹೋಮ ಇರುತ್ತೆ, ಅಭಿಷೇಕಗಳಿರುತ್ತೆ. ಸೊ ಅದೇ ರೀತಿ ನಿಮ್ಗೆ ಕೊನೆ ದಿನ ಕಳಸ ಪೂಜೆ ಇರುತ್ತೆ. ಸೊ ಹೀಗೆ ಪ್ರತಿ ತಿಂಗಳು ಯಾವ ರೀತಿ ನಡೆಯುತ್ತೋ ಅದೇ ರೀತಿ ನಡೆಯುತ್ತೆ. ಇನ್ನೊಂದು ವಿಶೇಷ ಏನಂದರೆ ತಿಂಗಳ ಕೊನೆಯಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಚಿತ್ತರ ಅಟ್ಟರ ತಿರುನಾಲ್ ಅಂತ ಒಂದು ಪೂಜೆ ನಡೆಯುತ್ತೆ. ಅವತ್ತಿನ ದಿನ ಭಕ್ತರಿಗೆಲ್ಲರಿಗೂ ಅವಕಾಶ ಮಾಡಿಕೊಡ್ತಾರೆ. ಇಪ್ಪತ್ನಾಲ್ಕನೇ ತಾರೀಕು ಸಂಜೆ ಐದು ಗಂಟೆಗೆ ಬಾಗಿಲು ತೆರೆದ್ರೆ ಇಪ್ಪತ್ತಾರನೇ ತಾರೀಕು ಪೂರ್ತಿ ಸಂಪೂರ್ಣವಾಗಿ ಅವತ್ತಿನ ದಿನ ಬೆಳಗಿಂದ ರಾತ್ರಿವರೆಗೂ ದರ್ಶನ ಇರುತ್ತೆ. ಸೊ ಎಲ್ಲ ಕಾಲದಲ್ಲಿ ಹೇಗಿರುತ್ತೆ ಅದೇ ರೀತಿಯೇ ಮಧ್ಯಾಹ್ನ ಒಂದು ಗಂಟೆವರೆಗೂ, ಅದಾದ ನಂತರ ಸಂಜೆ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಎಲ್ಲ ಭಕ್ತರ ದರ್ಶನ ಇರುತ್ತೆ. ಸೊ ಈ ಚಿತ್ರ ಅಟ್ಟ ತಿರುನಾಲ್ ಏನಿದ್ರ ವಿಶೇಷ? ಸೊ ಇದನ್ನು ಇದ್ರ ಬಗ್ಗೆ ಒಂದು ವಿಡಿಯೋ ನಾವು ಮಾಡೋಣ ಸ್ವಾಮಿ, ಆವಾಗಲೇ ಅರ್ಥ ಆಗೋದು. ಓಕೆನಾ? ಇವರು ಟ್ರಾವಂಗೂರು ದೇವಸ್ಥಾನ ಬೋರ್ಡದ ಕೊನೆಯ ರಾಜ ಇವರು. ಸೊ ಇವರೇ ಚಿನ್ನದ ಹಂಗಿನ ಮಾಡಿಸಿದ್ದು ಭಗವಂತನಿಗೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀವಿ. ಸೊ ಮೂರನೇ ವಿಷಯ ಬಂದು ಮಂಡಲ ಕಾಲ ಆರಂಭ ಯಾವಾಗ? ಸೊ ಮಂಡಲ ಕಾಲ ಆರಂಭ ಯಾವಾಗ ಅಂದರೆ ಸೊ ಹದಿನೇಳನೇ ತಾರೀಕು, ನವೆಂಬರ್ ಹದಿನೇಳನೇ ತಾರೀಕು ಮಂಡಲ ಕಾಲದ ಆರಂಭ ಆಗುತ್ತೆ. ಅಂದರೆ ಕಾರ್ತಿಕ ಮಾಸದ ಮೊದಲನೇ ದಿನ. ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ, ಅಯ್ಯಪ್ಪನ ಭಕ್ತರ ಪ್ರಕಾರ ಕಾರ್ತಿಕ ಮಾಸ ನವೆಂಬರ್ ಹದಿನೇಳನೇ ತಾರೀಕು ಆರಂಭ ಆಗುತ್ತೆ. ಸೊ ಹದಿನಾರನೇ ತಾರೀಕು ಸ್ವಾಮಿಯ ಬಾಗಲನ್ನ ತೆರೀತಾರೆ, ಸ್ವಾಮಿ ಶರಣ. ಸೊ ಮೂರನೇ ವಿಷಯ ಏನಂದರೆ online ಬಗ್ಗೆ ಮಾಹಿತಿ, ಆನ್ಲೈನ್ ಟಿಕೆಟ್ ಬಗ್ಗೆ ಮಾಹಿತಿ ತುಂಬ ಜನ ಭಕ್ತರು ಕೇಳ್ತಾನೆ ಇರ್ತಾರೆ, ಸ್ವಾಮಿ ಆನ್ಲೈನ್ ಟಿಕೆಟ್ ಇರುತ್ತಾ ಅಂತ. ಸೊ ಖಂಡಿತ ಆನ್ಲೈನ್ ಟಿಕೆಟ್ ಇರುತ್ತೆ. ಯಾಕಂದರೆ ಮುಂಚೆ ಕೇರಳ ಗೌರ್ಮೆಂಟ್ ಅವರು ಅಡಿಯಲ್ಲಿತ್ತು ಈ ಆನ್ಲೈನ್ ಟಿಕೆಟು. ಅದಾದಮೇಲೆ ಟ್ರಾವಂಗೂರು ದೇವಸ್ಥಾನ ಬೋರ್ಡ್ಗೆ ಬಂತು. ಸೊ ಇವಾಗ ಟಾಟಾ ಅವ್ರಿಗೆ ಹೋಗಿದೆ. ಸೊ ಅವರೇ ಇದನ್ನು ತಗೊಂಡು ಮಾಡ್ತಾರೆ. ನಮ್ಗೆ ಗೊತ್ತಿರೋ ಹಂಗೆ ತಿರುಪತಿ ವೆಬ್ಸೈಟ್ ಹೇಗಿರುತ್ತೋ ಅದೇ ರೀತಿ ಶಬರಿಮಲೆ ವೆಬ್ಸೈಟು ಮಾಡ್ತಾರೆ ಅನ್ನೋ ಒಂದು ಮನಸ್ಸಿನಲ್ಲಿದೆ. ಯಾಕಂದರೆ ತುಂಬ ವರ್ಷಗಳಿಂದ ನಡೀತಾ ಇತ್ತು ಈ ಮಾತುಕತೆ. ತಿರುಪತಿ ವೆಬ್ಸೈಟ್ ಆಗಿನೇ ನಮ್ಮ ವೆಬ್ಸೈಟ್ ಮಾಡಬೇಕು ಅಂತ ಟ್ರಾವಂಗೂರಲ್ಲಿ ಈ ಮಾತುಕತೆ ನಡೀತಾ ಇತ್ತು. ಸೊ ಅದಕ್ಕೆ ಕಾಲ ಬಂತು ಇವಾಗ. ಸೊ ಸೇಮ್ ತಿರುಪತಿಲಿ ಹೇಗೆ ಹೇಗೆ ಯಾವ ರೀತಿ ನಾವು ಟಿಕೆಟ್ನ ಈಸಿಯಾಗಿ ಬುಕ್ ಮಾಡ್ಕೋತಿದ್ದೀವೋ ಅದೇ ರೀತಿಯೇ ಶಬರಿಮಲೆ ಕೂಡ ಬುಕ್ ಮಾಡ್ಕೋಬೋದು. ಸೊ ಮುಂದಕ್ಕೆ ಆ ಟಿಕೆಟ್ಗಳಿಗೆ ಇವರು ಅಮೌಂಟನ್ನೇನಾದರೂ ಫಿಕ್ಸ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇನ್ನೂ ಸರಿಯಾದ ಮಾಹಿತಿ ಇಲ್ಲ ಸ್ವಾಮಿ. ಖಂಡಿತ ಆನ್ಲೈನ್ ಟಿಕೆಟ್ ಬೇಕಾಗುತ್ತೆ, ಬಟ್ ನಿಮಗೆ ತುಂಬ ಸುಲಭವಾಗಿ ಬುಕ್ ಮಾಡ್ಕೋಬೋದು ಸ್ವಾಮಿ. ನಮ್ಗೆ ಗೊತ್ತಿರೋಂಗೆ ಲಿಮಿಟೆಡ್ ಮಾಡಲ್ಲ, ಅನ್ಲಿಮಿಟೆಡ್ ಮಾಡ್ತಾರೆ. ಸೊ ಲಿಮಿಟೆಡ್ ಅಂತೂ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಹಾಗೆ ಆನ್ಲೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಸ್ಪಾಟ್ ಬುಕ್ಕಿಂಗ್ ಅಂತೂ ಇದ್ದೇ ಇರುತ್ತೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಕೊನೆಯದಾಗಿ ದೊಡ್ಡ ಪಾದ ದೊಡ್ಡ ಪಾದ ಮಾಹಿತಿ ಸ್ವಾಮಿ, ಇದರ ಬಗ್ಗೆನೂ ಮಾತುಕತೆ ನಡೀತಾ ಇದೆ. ಸೊ ನವಂಬರಲ್ಲೇ ತೆರೆಯೋ ಒಂದು ಆಲೋಚನೆ ಇದೆ ಸ್ವಾಮಿ. ದೇವಸ್ಥಾನ ಬೋರ್ಡ್ಗೆ ನವಂಬರ್ ತಿಂಗಳಲ್ಲೇ ತೆರೆಯೋ ಆಲೋಚನೆ ಇದೆ. ಸೊ ಕಾದು ನೋಡಬೇಕು ಸ್ವಾಮಿ, ನವಂಬರಲ್ಲಿ ತೆರೀತಾರೋ ಇಲ್ಲ ಡಿಸೆಂಬರಲ್ಲಿ, ಎಲ್ಲ ವರ್ಷ ಹೇಗೆ ತೆಗಿತಾರೋ ಡಿಸೆಂಬರಲ್ಲಿ ಹಾಗೆ ತೆಗಿತಾರೋ ನೋಡಬೇಕು. ಸೊ ಇದ್ರ ಬಗ್ಗೆ ಮಾಹಿತಿನ ಖಂಡಿತ ನಾನು ತಿಳಿಸ್ಕೊಡ್ತೀನಿ ಸ್ವಾಮಿ ಬಂದ ತಕ್ಷಣ. ಸ್ವಾಮಿ ಶರಣಂ. ಸೊ ಇನ್ಯಾವುದಾದ್ರೂ ನಿಮಗೆ ಶಬರಿಮಲೆ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಂದರೆ ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜ್ ವಿಸಿಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನಾವು ಎಲ್ಲ ರೀತಿಯ ಲೈವ್ ಅಪ್ಡೇಟ್ಸ್ನ ಕೊಡ್ತಾ ಇದ್ದೀವಿ. ಸೊ ಫೇಸ್ಬುಕ್ ಪೇಜನ್ನ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ. ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಅಂತೂ ಒತ್ತಿ. ಯಾಕಂದರೆ ಬೆಲ್ ಬಟನ್ ಒತ್ತಿಲ್ಲ ಅಂದರೆ ನಾವು ಮಾಡುವಂತಹ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರಲ್ಲ. ಸೊ ಅದರಿಂದ ನಿಮಗೇನು ಗೊತ್ತಾಗಲ್ಲ. ನೀವು ಬೆಲ್ ಬಟನ್ ಒತ್ತಿದ ತಕ್ಷಣ ನಿಮಗೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಸ್ವಾಮಿ ಶರಣಂ, ಸ್ವಾಮಿಯ ಶರಣಮಯ್ಯಪ್ಪ. ಎಲ್ಲರಿಗೂ ಆ ಭಗವಂತನ ಕೃಪೆ ಇರಲಿ. ಯಾಕಂದರೆ ಮಂಡಲ ಕಾಲ ಸಮೀಪ ಬಂತು. ಸೊ ಎಲ್ಲ ಭಕ್ತರು ಆ ಪುಣ್ಯವಾದ ನಲವತ್ತೆಂಟು ದಿನ ವ್ರತ ಮಾಡಿನೇ ಶಬರಿಮಲೆಗೆ ಹೋಗಬೇಕು ಅನ್ನೋದು ನಮ್ಮ ಪ್ರಾರ್ಥನೆ. ನಾವು ಅದನ್ನೇ ಭಗವಂತನ ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಆ ನಲವತ್ತೆಂಟು ದಿನ ವ್ರತ ಮಾಡೋಕ್ಕೆ ಅನುಕೂಲ ಮಾಡಿಕೊಡಪ್ಪ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಸೊ ನೀವು ಕೂಡ ಪ್ರಯತ್ನ ಪಡಿ, ಖಂಡಿತ ನಿಮ್ಮ ಕೈಲಾಗುತ್ತೆ. ಇನ್ನು ನೆಪ ಅನ್ನೋದು ಎಲ್ಲ ಕಾಲಕ್ಕೂ ಬರುತ್ತೆ. ಸೊ ನೆಪನ ಹೋಗಲಾಡ್ಸೋಕ್ಕೆ ನಮ್ಮ ಮನಸ್ಸು ಒಂದು ದೃಢ ನಿರ್ಧಾರದಿಂದ ನಾವು ಎಲ್ಲ ರೀತಿಯ ನೆಪಗಳನ್ನು ಹೋಗಲಾಡಿಸ್ಬೋದು. ಒಂದು ದೃಢವಾದ ನಿರ್ಧಾರ ತಗೊಂಬಿಟ್ಟಂದರೆ ಖಂಡಿತ ನಾವು ಎಲ್ಲದರೂ ಗೆಲ್ಲಿಸ್ಬೋದು, ಗೆಲ್ಲಬಹುದು. ಸೊ ಅದರಿಂದ ಒಂದು ದೃಢ ನಿರ್ಧಾರ ತಗೊಳ್ಳಿ. ನಾವು ಈ ವರ್ಷ ನಲವತ್ತೆಂಟು ದಿವಸ ವ್ರತ ಮಾಡಲೇಬೇಕು, ಯಾವುದೇ ರೀತಿಯ ಅಡಚಣೆಗಳು ಯಾವುದೇ ರೀತಿ ಬರಬಾರ್ದಂತ ಭಗವಂತ ಪ್ರಾರ್ಥನೆ ಮಾಡಿ. ಸೊ ನಲವತ್ತೆಂಟು ದಿವಸ ವ್ರತ ಮಾಡಿ ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡ್ಕೊಂಬನ್ನಿ. ಮುಂದಿನ ದಿನಗಳು ನಿಮ್ಮ ಜೀವನದ ದಾರಿಯೇ ಬದಲಾವಣೆ ಆಗಿರುತ್ತೆ. ಸ್ವಾಮಿ ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.